Kolar A P M C ಮಾರುಕಟ್ಟೆಯ ಹಿಂದಿನ ಕಾರ್ಯದರ್ಶಿ ಎನ್.ವಿಜಯಲಕ್ಷ್ಮಿ ವಿರುದ್ಧವಾಗಿ ತರಕಾರಿ ದಲ್ಲಾಳಿಗಳ ಕ್ಷೇಮಾಭಿವೃದ್ಧಿ ಸಂಘ ಮಾಡಿದ್ದ ಭ್ರಷ್ಟಾಚಾರ ಆರೋಪ ಕುರಿತು ತನಿಖೆಯ ವರದಿ ಬಹಿರಂಗವಾಗಿದ್ದು, ಕಾರ್ಯದರ್ಶಿ ವಿಜಯಲಕ್ಷ್ಮಿ ಮೇಲಿನ ಆರೋಪಗಳೆಲ್ಲ ನಿರಾಧಾರ ಅಂತ ನಿವೃತ್ತ ನ್ಯಾಯಮೂರ್ತಿ ಬಸವರಾಜ್ ಎಸ್ ತಡಹಾಳ್ ನೇತೃತ್ವದ ತನಿಖಾ ಸಮಿತಿ ವರದಿ ಸಲ್ಲಿಸಿತ್ತು. ಈ ಕುರಿತು ರೈತ ಮುಖಂಡ ಅಬ್ಬಣಿ ಶಿವಪ್ಪ ಅವರು ಪ್ರತಿಕ್ರಿಯೆ ನೀಡಿದ್ದು, ಅಧಿಕಾರಿಗಳ ಮೇಲೆ ವಿನಾಕಾರಣ ಆರೋಪ ಹೊರಿಸಿದ್ದು ಬೇಸರದ ವಿಚಾರ, ಕಡೆಗೆ ನ್ಯಾಯಕ್ಕೆ ಜಯ ಸಿಕ್ಕಂತಾಗಿದೆ ಅಂತ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಿನಲ್ಲಿ ಅರವತ್ಮೂರು ಮಂದಿ ತರಕಾರಿ ಮಂಡಿ ಮಾಲೀಕರು ಪ್ರತಿಭಟನೆ ನಡೆಸಿ ಅಂದಿನ ಕಾರ್ಯದರ್ಶಿ ವಿಜಯಲಕ್ಷ್ಮಿ ವಿರುದ್ಧ ಮಳಿಗೆ ಲೈಸೆನ್ಸ್ ವಿಚಾರವಾಗಿ ಕಮಿಷನ್ ಆರೋಪ ಸೇರಿ ಸ್ವಹಿತಾಸಕ್ತಿ ಆರೋಪ ಹೊರಿಸಿದ್ರು. ಈ ದೂರಿನ ವಿಚಾರಣೆ ನಡೆಸಲು ನಿವೃತ್ತ ನ್ಯಾಯಮೂರ್ತಿ ಬಸವರಾಜ್ ಎಸ್ ತಡಹಾಳ್ ನೇತೃತ್ವದಲ್ಲಿ ತನಿಖಾ ಸಮಿತಿಯನ್ನ ರಾಜ್ಯ ಕೃಷಿ ಮಾರಾಟ ನಿರ್ದೇಶಕರು ರೂಪಿಸಿದ್ರು. ಸುದೀರ್ಘ ಒಂದು ವರ್ಷದ ಕಾಲ ತನಿಖೆ ನಡೆಸಿದ ನಿವೃತ್ತ ನ್ಯಾಯಾಧೀಶರು ಹಾಗೂ ಕೃಷಿ ಮಾರಾಟ ಇಲಾಖೆ ಅಧೀಕ್ಷಕರು ದಲ್ಲಾಳಿಗಳ ಆರೋಪಗಳೆಲ್ಲ ಸತ್ಯಕ್ಕೆ ದೂರವಾಗಿದ್ದು, ದಾಖಲೆಗಳನ್ನ ಪರಿಶೀಲನೆ ನಡೆಸಿದ ನಂತರ ತಪ್ಪು ಕಂಡು ಬಂದಿರುವುದಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿ ಅವರನ್ನ ದೋಷ ಮುಕ್ತರನ್ನಾಗಿ ಮಾಡಿ ತನಿಖಾ ಸಮಿತಿ ವರದಿ ಸಲ್ಲಿಸಿದೆ.
ರಿಜಿಸ್ಟರ್ಡ್ ಸಂಸ್ಥೆ ಅಲ್ಲ ಸರ್, ಅದು ಲ್ಯಾಪ್ಸ್ ಆಗಿದೆ ಸಂಸ್ಥೆ. ಅದು ಯಾವುದೇ ರೀತಿ ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಸ್ಥೆನೂ ಅಲ್ಲ. ಸ್ಟಾರ್ಟ್ ಆಗ್ತಾ ಇದೆ. ಅದೇ ನಮಗೆ ಜಾಗದ ಕೊರತೆ ಇದೆ. ಜಾಗದ ಕೊರತೆ ಇರೋದಕ್ಕೋಸ್ಕರನೇ ನೀವೇನಲ್ಲಿ.
ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಹಿಂದೆ ಇದ್ದಂಥ ಶ್ರೀಮತಿ ವಿಜಯಲಕ್ಷ್ಮಿ ಅವರು, ಕಾರ್ಯದರ್ಶಿಗಳಾದಂಥ ವಿಜಯಲಕ್ಷ್ಮಿ ಅವರ ಮೇಲೆ ಗುರುತರವಾದಂಥ ಆರೋಪಗಳನ್ನು ಹೊರಿಸಿ ಅಲ್ಲಿನ ದಳ್ಳಾಳರ ಸಂಘದ ವತಿಯಿಂದ ಒಂದು ದೂರನ್ನು ಮೇಲಧಿಕಾರಿಗಳಿಗೆ ಕೊಟ್ಟು ಅದು ಇಲಾಖಾ ತನಿಖೆ ಆಗಿ ಇಲಾಖಾ ತನಿಖೆಯಲ್ಲಿ ಒಬ್ಬ ರಿಟೈರ್ಡ್ ಜಡ್ಜಿನ, ಏನು ಜಿಲ್ಲಾ ರಿಟೈರ್ಡ್ ಜಡ್ಜಿನ ಆಯ್ಕೆ ಮಾಡಿದರು. ಆದರೆ ಅದು ಏನಾಗಿದೆ ಇವಾಗ ಸದ್ಯಕ್ಕೆ, ಇವಾಗ ವಿಚಾರಣೆ ಎಲ್ಲ ನಡೆದು ಏನು ಅವ್ರ ಮೇಲೆ ಹೊರಿಸಿದಂಥ ಆರೋಪಗಳು ಏನೂ ಇಲ್ಲ ಅಂಥೇಳಿ ಅದನ್ನು ವಜಾ ಮಾಡಿ ದೋಷಮುಕ್ತವಾಗಿ ಮಾಡಿದ್ದಾರೆ. ಆದರೆ ಅವತ್ತೂ ಸಹ ನಾವು ಹೇಳ್ತಾ ಬಂದ್ವಿ, ಇಲ್ಲಿ ದಳ್ಳಾಳರು ಈ ಹಳ್ಳಿ ಇದು ಏನು ಶನಿವಾರ ರಜಾ ಘೋಷಣೆ ಮಾಡುವಂಥದ್ದಾಗಿರ್ಬೋದು, ಕಮಿಷನ್ ತೊಗೊಳ್ಳೋವಂಥದ್ದಾಗಿರ್ಬೋದು, ಸೆಸ್ ಕಟ್ಟೋದ್ರಲ್ಲಿ ಮೋಸ ಮಾಡ್ತಿರೋವಂಥದ್ದಾಗಿರ್ಬೋದು, ಇದ್ರ ವಿರುದ್ಧವಾಗಿ ನಾವು ರೈತ ಸಂಘದಿಂದ ಅವ್ರ ಮೇಲೆ ಒತ್ತಡ ತರ್ತಾ ಇದ್ವಿ, ಕಾರ್ಯದರ್ಶಿಗಳಿಗೂ ಒತ್ತಡ ತರ್ತಾ ಇದ್ವಿ, ಈ ಕಡೆ ಗಮನ ಕೊಡಬೇಕು ಅಂತೇಳಿ. ನಾವು ಯಾವಾಗ ಒತ್ತಡ ತರಕ್ಕೆ ಸ್ಟಾರ್ಟ್ ಮಾಡಿದ್ವು, ಅವರು ದಳ್ಳಾಳರ ಮೇಲೆ ಒತ್ತಡ ತಂದಿದ್ದರಿಂದ ಇದು ಒಂದು ರೀತಿಯಲ್ಲಿ ಕಾಂಟ್ರವರ್ಸಿಯಾಗಿ ಅವ್ರ ಮೇಲೆ ಇಲ್ಲದಲ್ಲ ಇಲ್ಲ ಸಲ್ಲದ ಆರೋಪಗಳನ್ನ ಹೊರಿಸಿ ಇವತ್ತು ಅವರು ಬೇರೆ ಕಡೆ ವರ್ಗಾವಣೆ ಆಗಿ ಇಲಾಖಾ ತನಿಖೆ ಇದು ಮಾಡಿ ದೋಷಮುಕ್ತ ಆಗಿದ್ದಾರೆ. ಇಂತಹ ಸಮಯದಲ್ಲಿ ಏನು ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಒಂದು ಶನಿವಾರ ರಜೆ ಘೋಷಣೆ ಮಾಡುವಂಥದ್ದಾಗಿರ್ಬೋದು, ಇವತ್ತಿಗೂ ಅದು ಕಂಟಿನ್ಯೂ ಆಗ್ತಾ ಬರ್ತಾ ಇದೆ. ಯಾಕೆ ಅಂತಂದರೆ ಶನಿವಾರ ಗೋ ರಜಾ ಘೋಷಣೆ ಮಾಡೋದ್ರಿಂದ ಶನಿವಾರ ಏನು ಹಾರ್ವೆಸ್ಟ್ ಮಾಡಬೇಕಾಗಿರುವಂಥ ತರಕಾರಿಗಳೆಲ್ಲನೂ ಶುಕ್ರವಾರ ಕೆಲವರು ಹಾರ್ವೆಸ್ಟ್ ಮಾಡಿಬಿಡ್ತಾರೆ, ಕೆಲವರು ಭಾನುವಾರ ಹಾರ್ವೆಸ್ಟ್ ಮಾಡ್ತಾರೆ. ಅವತ್ತು ಶುಕ್ರವಾರ ಮತ್ತು ಶನಿ ಭಾನುವಾರ ಬರುವಂಥ ತರಕಾರಿಗಳು ಬೆಲೆ ಕುಸಿತ ಆಗ್ತದೆ. ಯಾಕೆ ಅಂತಂದರೆ ಅವತ್ತು ಹೆಚ್ಚಿಗೆ ತರಕಾರಿ ಬಂದು ಬೆಲೆ ಕುಸಿತ ಆಗ್ತದೆ. ಅದಕ್ಕೆ ನಾವು ಹೇಳುವಂಥದ್ದು ಏನಂದರೆ, ನಿಮ್ಗೆ ರಜಾ ಬೇಕಾದರೆ ನೀವು ತೊಗೊಳ್ರಿ, ಅದು ಕಂಡೀಷನ್ ಆಗಬಾರ್ದು, ಎಲ್ಲರೂ ರಜಾ ಹಾಕಬೇಕು, ರಜಾ ಮಾಡಬೇಕು ಅಂತೇಳಿ ಒತ್ತಡ ಇರಬಾರ್ದು ಅಂತ ನಾವು ಹೇಳಿದ್ರೆ ಅದನ್ನು ಸಹ ಇವತ್ತು ಅಲ್ಲಿ ದಳ್ಳಾಳರ ಸಂಘ ನಮ್ಮ ನಮ್ಮ ಮಾತಿಗೆ ಕಿವಿ ಕೊಡ್ತಾ ಇಲ್ಲ. ಇದು ಆಗ್ತಾ ಇರುವಂಥದ್ದು. ಅಲ್ಲಿ ಏನಾಗಿದೆ, ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಇವೆಲ್ಲ ಏನೂ ಇಲ್ಲ. ಇಂತಹ ಸಮಯದಲ್ಲಿ ನಮ್ಮ ಒತ್ತಡ ಮೊದಲಿನಿಂದನೂ ಇತ್ತು, ಈಗೂ ಇದೆ. ಅವತ್ತೂ ಸಹ ವಿಜಯಲಕ್ಷ್ಮಿ ಅವರ ಪರವಾಗಿ ನಾವು.